ಏನಿವತ್ತು ಮಾಲೂರಿನ ಪ್ರವಾಸಿ ಮಂದಿರದಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿರ್ತಕ್ಕಂಥದ್ದು ಉದ್ದೇಶ ಏನಪ್ಪ ಅಂದರೆ, ಈ ಕರ್ನಾಟಕ ರಾಜ್ಯ ಸರ್ಕಾರ ಏನು ಇತ್ತೀಚಿನ ದಿನಗಳಲ್ಲಿ ಸಿದ್ದರಾಮಯ್ಯನ ಸರ್ಕಾರ ಒಂದು ಬಂದಿದೆ. ಈ ಸರ್ಕಾರ ಈ ಐದು ಯೋಜನೆಗಳಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಒಂದು ಏನು ಹಣ ಮೀಸಲಿಟ್ಟಿರ್ತ ಮೀಸಲಿಟ್ಟಿರ್ತಕ್ಕಂಥ ಹಣ ಮೂವತ್ತೊಂಬತ್ತು ಸಾವಿರ ಕೋಟಿಯನ್ನು ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಹೆಂಗೆ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂದರೆ, ನಮ್ಮ ಜನಾಂಗಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು, ನಮ್ಮ ಅಭಿವೃದ್ಧಿಗೆ, ನಮ್ಮ ಏಳಿಗೆಗೆ ಇರ್ತಕ್ಕಂಥ ಹಣವನ್ನು ಇವರು ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ಒಂದು ವಿಷಯವನ್ನು ನಾವು ಖಂಡಿಸ್ತಾ ಇದ್ದೀವಿ ಇವತ್ತು. ಹಂಗಾಗಿ ಏನು ನಮ್ಮ ಮೀಸಲಾತಿಯಿಂದ ಆಯ್ಕೆಯಾಗಿರ್ತಕ್ಕಂಥ ಎಮ್ ಎಲ್ ಎಗಳ ಒಂದು ನಿವಾಸದ ಮುಂದೆ ನಾವು ಈ ಇದೇ ತಿಂಗಳು ಒಂಬತ್ತನೇ ತಾರೀಕು ನಮ್ಮ ಕೊಡಗನಹಳ್ಳಿ ರಾಮಯ್ಯ ಮತ್ತು ಎನ್ ಗಡ್ಡಂ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಇವತ್ತು ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ಶಾಸಕರ ನಿವಾಸದ ಮುಂದೆ ಇವತ್ತು ಬೃಹತ್ವಾದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಏ ಯಾಕೆ ಆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಅಂದರೆ, ಅವರಿಗೆ ನಮ್ಮ ನಮ್ಮಿಂದ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಎಮ್ ಎಲ್ ಎಗಳು ಏನಿದ್ದಾರೆ ಇವರು ಧ್ವನಿ ಎತ್ತಬೇಕು, ವಿಧಾನಸೌಧದಲ್ಲಿ ವಿಧಾನಸೌಧದಲ್ಲಿ ಧ್ವನಿ ಎತ್ತಬೇಕಂತ ನಾವು ಹಕ್ಕೊತ್ತಾಯ ಹಕ್ಕೊತ್ತಾಯಗಳು ನಾವು ಕೊಡ್ತಾ ಇದ್ದೀವಿ. ನಮ್ಮ ಒಂದು ಕೂಗು ವಿಧಾನಸೌಧವರೆಗೂ ಕೇ ಕೇಳಬೇಕಂತ ನಾವು ಈ ಕೋಲಾರ ಜಿಲ್ಲೆಯಲ್ಲಿ ಪ್ರತಿರೋಧ ಪಡೆ ಅಂತ ಒಂದು ಸಂಘವನ್ನು ಕಟ್ಕೊಂಡು ಇದಕ್ಕೆ ಹಲವಾರು ಸಂಘಟನೆಗಳು ಇವತ್ತು ಎಲ್ಲ ಕೈ ಜೋಡಿಸಿದ್ದಾವೆ. ಇವತ್ತು ಸಾವಿರಾರು ಜನ ಸೇರಿಕೊಂಡು ಇವತ್ತು ನಾವು ಪ್ರತಿಭಟನೆ ಮಾಡ್ತೀವಿ ಸೊ ಒಂಬತ್ತನೇ ತಾರೀಕು. ಹಾಗಾಗಿ ಶಾಸಕರು ನಮ್ಮ ಅಹವಾಲು ಏನಿದೆ ಆ ಅಹವಾಲನ್ನು ತಗೊಂಡೋಗಿ ವಿಧಾನಸೌಧದಲ್ಲಿ ಧ್ವನಿ ಎತ್ತಬೇಕು, ನಮ್ಮ ಬೇಡಿಕೆ ಈಡೇರಿಸಬೇಕು. ಯಾಕಂದರೆ ಈ ಮೂವತ್ತೊಂಬತ್ತು ಸಾವಿರ ಕೋಟಿ ಸುಮ್ಮನೆ ಬರಲ್ಲ. ಯಾಕಂದರೆ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಎಲ್ಲ ಎಮ್ ಎಲ್ ಎಗಳು ನಮ್ಮಿಂದ ಆಯ್ಕೆ ಆಗಿರ್ತಕ್ಕಂಥದ್ದು. ನಾವು ಒಂದೂವರೆ ಕೋಟಿ ಜನ ಇದ್ದೀವಿ ನಾವು ಈ ರಾಜ್ಯದಲ್ಲಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನ ಅಷ್ಟೊಂದಿದ್ದೀವಿ. ನಮ್ಮಿಂದ ಆಯ್ಕೆ ಹಾಕ್ಕೊಂಡು ಇವತ್ತು ನಮ್ಮ ಮನೆಗೆ ಬೆಂಕಿ ಬಂದಿದೆ, ನಮ್ಮ ಮನೆಗೆ ಬೆಂಕಿ ಬಿದ್ದಿದೆ. ಆದ್ದರಿಂದ ನಾವು ಇವತ್ತು ಹೋರಾಟದ ಅಗತ್ಯ ಇದೆ. ಹಾಗಾಗಿ ಇವತ್ತು ಕೇವಲ ನಮ್ಮ ಎಮ್ ಎಲ್ ಎಗಳನ್ನು ಮಾತ್ರ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಎಮ್ ಎಲ್ ಎಗಳ ಮನೆ ಮುಂದೆ ನಾವು ಪ್ರತಿಭಟನೆ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಅವರನ್ನು ಓಡಾಡೋಕ್ಕೆ ಬಿಡಲ್ಲ. ನಾವು ಮುತ್ತಿಗೆ ಹಾಕೋ ಒಂದು ಒಂದು ಕೆಲಸವನ್ನು ಮಾಡ್ತೀವಿ. ಇವತ್ತೇನು ಹೊತ್ತಿ ಉರಿಯುತ್ತಿದೆ ನಮ್ಮ ಮನೆ, ಚಲೋ ದಲಿತರ ಮನೆ, ದಲಿತರ ಶಾಸಕರ ಮನೆ ಮನೆ ಅಂತ ನಾವು ಸ್ಲೋಗನನ್ನು ಹಾಕ್ಕೊಂಡು ಇವತ್ತು ಎಲ್ಲ ಎಮ್ ಎಲ್ ಎಗಳ ಮನೆ ಮುಂದೆ ನಾವು ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಈ ಒಂದು ಪ್ರೊಟೆಸ್ಟಲ್ಲಿ ನಾವು ಯಾವುದೇ ಕಾರಣಕ್ಕೂ ಜಗ್ಗಲ್ಲ, ಮುಂದೆ ಇಟ್ಟಿರ್ತಕ್ಕಂಥ ಹೆಜ್ಜೆ ಹಿಂದೆ ಇಟ್ಟ ಇಕ್ಕಲ್ಲ. ಏನಿವತ್ತು ನಮಗೆ ಎಷ್ಟು ಅನ್ಯಾಯವಾಗಿದೆ, ಸಾಮಾನ್ಯ ಏನು ನಮಗೆ ನ್ಯಾಯ ದೊರಕಿಸ್ತಾ ಇಲ್ಲ, ಸಾಮಾಜಿಕ ನ್ಯಾಯ ನಮಗೆ ದೊರಕ್ತಾ ಇಲ್ಲ ಇವತ್ತು. ಹಾಗಾಗಿ ಇವತ್ತು ಬಾಬಾ ಸಾಹೇಬರು ಹೇಳಿರ್ತಕ್ಕಂಥ ಏನು ಮಾತಿದೆ, ಪ್ರತಿಯೊಂದು ಹಕ್ಕು ಪಡ್ಕೋಬೇಕಾದ್ರೆ ಇವತ್ತು ಹೋರಾಟದ ಅಗತ್ಯ ಇದೆ. ಬಾಬಾ ಸಾಹೇಬರು ಹೇಳಿ ಹೇಳ್ಬಿಟ್ಟು ಹೋಗಿದ್ದಾರೆ ನಮಗೆ, ನಿಮಗೆ ಹಕ್ಕು ಪಡೆಯಬೇಕಾದ್ರೆ ನೀವು ಹೋರಾಟ ಮಾಡಬೇಕು. ಹಾಗಾಗಿ ಇವತ್ತು ನಾವು ಈ ಸರ್ಕಾರ ಬಂದ ಮೇಲೆ ನಮ್ಮ ಅಭಿವೃದ್ಧಿ ತುಂಬ ಕೆಳಮಟ್ಟದಲ್ಲಾಗಿದೆ. ಇವತ್ತು ಅನೇಕ ಜನ ಇವತ್ತು ತತ್ತರಿಸ್ತಾ ಇದ್ದಾರೆ, ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ, ಸರಿಯಾಗಿ ಮನೆ ಇಲ್ಲ, ಮೂಲಭೂತ ಸೌಲಭ್ಯ ಇಲ್ಲ. ಹಾಗಾಗಿ ಕಳೆದ ವರ್ಷ ತಾವು ನೋಡಿರಬಹುದು, ಏನು ದೀಕ್ಷಾಭೂಮಿ ಯಾತ್ರೆ ಅಂತ ನಮಗೆ ಒಂದು ಮೀಸಲಿಟ್ಟಿದ್ರು. ಆ ದೀಕ್ಷಾಭೂಮಿ ಯಾತ್ರೆ ಕಳೆದ ವರ್ಷ ಅದು ಸಕ್ಸಸ್ ಆಗಿಲ್ಲ. ಯಾಕಂದರೆ ಇನ್ನೂರ ಅರವತ್ತೊಂದು ಅರ್ಜಿಗಳಲ್ಲಿ ಮಾಲೂರು ತಾಲೂಕಲ್ಲಿ ಬೌದ್ಧ ಅನುಯಾಯಿಗಳು ಆನ್ಲೈನಲ್ಲಿ ಅರ್ಜಿ ಹಾಕ್ಕೊಂಡಿದ್ರು. ಆದರೆ ಕಳಿಸ್ಕೊಟ್ಟಿದ್ದೀವರು ಒಂದು ಬಸ್ಸು ಕೇವಲ.